ಏನ್ ಮಾಡ್ತಿದ್ದೀನಿ ನೀನು?
ಪಾತ್ರೆ.
ಬಾ, ಒಂದ್ 2 ನಿಮಿಷ ಟೌನ್ ಮಾಡ್ತಾರೆ.
ಏ ಓ, ನಾನ್ ಬರಲ್ಲ, ನಾನ್ ಬರಲ್ಲ ರೀ.
ಬೈಲೆ ಬೈಲೆ, ಬೇಗ ಬೈಲೆ.
ಟೌನ್ಗೆ ಬನ್ನಿ, ಆಮೇಲೆ ಹೋಗೋಣ.
ಹ್ಞೂ, ಬಾಯ್ಲೆ, ಒಂದು ನಿಮಿಷ ಆಯ್ತು.
ಹಾ, ಟೊಮೊಟೊ ತಿಳಿ ಸಾಂಬಾರು, ಮುದ್ದೆ.
ಬೆಳಗ್ಗೆನೆ ಫೋನ್ ಮಾಡಿ, ಬೆಳಗ್ಗೆನೆ ಫೋನ್ ಮಾಡಿ ಹೇಳಿದ್ದೀನಿ ಸರ್, ಫ್ರೆಂಡ್ಸ್ ಬರ್ತೀನಿ ಅಂತ.
ಮಂಜು ಬರೋಷ್ಟ್ರಾಗೆ ಇಲ್ಲಿ ನೀವು ಬರೋ ಅಷ್ಟ್ರಾಗೆ ಅಡುಗೆ ಮಾಡಿದ ಕೆಲ್ಸಕ್ಕೆ ಹೋಗಿದ್ದು ನಾವು.
ಬರೀ ಸುಳ್ಳು.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಿಷಿ ಫುಲ್ ಚೈತ್ರನ್ ಜೊತೆ ಜಗಳ. ಏನಂತ ಕೇಳ್ತಿದ್ದ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ?
ದಮ್
ಸರಿಯಾಗಿ ನಿಂತ್ಕೊ ಮಗ್ನೆ.
ಅಲ್ಲೇ ಹೇಳು. ದಮ್ಮಯ್ಯ ಫ್ರೆಂಡ್ಸ್, ನಾನು ಇಲ್ಲೇ ಇರ್ತೀನಿ ಪ್ಲೀಸ್ ಅನ್ನು.
ಏನಂತ ಬೇಡ್ಕಂತ? ಹಾ, ಏನಂತ ಬೇಡ್ಕಂತಿದ್ದೆ?
ದಮ್ಮಯ್ಯ ಹೇಳವ, ಕೇಳವ, ಹೇಳವ, ಹೇಳವ. ಅಲ್ಲಿ ಏನಂತಿದ್ದೆ? ಹೇಳಲ್ವಾ? ಬೈ ಮತ್ತೆ ಅವ್ರಿಗೆ, ವಿಡಿಯೋ ನೋಡೋರಿಗೆ ಬೈ. Hi friends ಅನ್ನು.
ಹಾಯ್ ಹಾಯ್.
ಯಾಕೆ ಹೇಳು?
ಓ, ಹಂಗ ಅನ್ಬಾರ್ದು. ಹಾಯ್ ಏನು?
ದಮ್ಮಯ್ಯ ಫ್ರೆಂಡ್ಸ್ ಅನ್ನು.
ನಮಸ್ತೆ ಮಾಡ್ಬೇಕು, ನಮಸ್ತೆ.
ದಮ್ಮಯ್ಯ ಫ್ರೆಂಡ್ಸ್, ನನ್ ಸುದ್ದಿ ಬರಬೇಡಿ ಅನ್ನು. ಹಂಗನ್ನ.
ಓ ಅಯ್ಯೋ, ಕಾಫಿ.
ಫ್ರೆಂಡ್ಸ್, ಇವಳು next YouTuber friends.
ಅಪ್ಪು,
Nidhi, next ಯೂಟ್ಯೂಬಲ್ಲಿ ನೀನ್ ಹೇಳ ಮಿಂಚದು. ಹಾಯ್ ಮಾಡ, ಹಾಯ್ ಮಾಡ ನಿಧಿ, ಹಾಯ್ ಮಾಡ ನಿಧಿ, ಹಾಯ್ ಮಾಡ ನಿಧಿ.
ಕ್ಯಾಮ್ರಾ ಆನ್ ಆಗಿದೆ ಅಂದ ತಕ್ಷಣ ಬಂದು ರಿಯಾಕ್ಷನ್ ಹೆಂಗಿದೆ ನೋಡಿ. ಸ್ಕೂಲಿಂದ ಬಂದ್ ತಲೆ ಏನು ಮುಳ್ಳಂದಿ ತರ ಆಗಿದೆ.
ಅಕ್ಕ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಜೋಗಿ ಬೈಕಿಗೆ ನಿಂಬೆಹಣ್ಣಾಗ ನೀವು ಜಸ್ಟ್ ಹಿಂಗ್ ಇಷ್ಟು ಇಷ್ಟು ಇಷ್ಟೇ, ಅವ್ರು ಒಂದೇ ಸಲ ನಿಲ್ಲಿಸ್ತಾರೆ. ಬರೀ ಗ್ಯಾಪ್ ಇಲ್ಲ, ಇಲ್ಲಿ ಇಷ್ಟು ಹಿಂಗೆ ಟಚ್ ಆಯ್ತು.
ಅವನೇನಾರ ಜೋಗಿ ಬೈಕಿಗೆ ನಿಂಬೆಹಣ್ಣಾಗಿದ್ರೆ ಮಂಜಣ್ಣ ಬಂದು ನಾನು ಬೂದ್ಗುಂಬಳ ತರ ಹೊಡೆದಾಕೋದು.
ಅಯ್ಯೋ ಅಮ್ಮ, ಅಮ್ಮ ಹಂಗಂತ.
ಡ್ಯೂಟಿಯಿಂದ ಬಂದ ತಕ್ಷಣ ಒಂದು ಕಪ್ ಕಾಫಿ ಕೊಟ್ಟರು. ಕಾಫಿ ಜೊತೆ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫುಲ್ ವಾಯ್ಲೆನ್ಸ್ ಆನ್ ಆಗಿದೆ ಮನೆಯಲ್ಲಿ. ನಾನೊಂದು ಜೋರಾಗಿ ಅವಾಜ್ ಹಾಕಿದ್ರೆ ಸೈಲೆನ್ಸ್ ಕೂಡ ಆನ್ ಆಗುತ್ತೆ.
ಯಾರು
ಬೆಳಗ್ಗೆ ಆದರೆ ಸ್ಕೂಲ್ಗೆ ಹೋಗ್ಬೇಕು, ಅಂಗನವಾಡಿಗೆ ಹೋಗ್ಬೇಕು ಅಂತ ಕೈ ಕೈ ಅಂತಿರ್ತಾರೆ. ಸಂಜೆ ಆದರೆ ಈ ಥರ ವಾಯ್ಲೆನ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಅಮ್ಮ ಕೆಲಸ ಮಾಡಿ ಅಂತ ಒಂದು ರಾಶಿ ಪಾತ್ರೆ ಹಾಕಿ ಹೋಗೈತೆ. ನಾವಿಬ್ರು ಹರಟೆ ಹೊಡ್ಕೊಂಡು ಕಾಫಿ ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದರೆ ಇಬ್ರಿಗೂ ಮಕ್ಕೋಗ್ಯೋದಂತೂ ಗ್ಯಾರಂಟಿ. ರಿಷಿ, ನಿದ್ಯಾರಪ್ಪ ಏನು? ನಿಮ್ಮಪ್ಪ ಯಾರು?
ಹೇಳು.
ನಿಮ್ಮಪ್ಪ ಯಾರು? ಅಯ್ಯೋ,
ಇದು ಸುಮ್ನಿರಮ್ಮ. ಅಯ್ಯೋ.
ಮಂಜು ಬರ್ತಿದ್ದಾರೆ, ಎಷ್ಟೊತ್ತಿಗೆ ಬರ್ತಿದ್ದಾರೆ ಅಂತ ಗೊತ್ತಿಲ್ಲ. ಅವರು ಹೊರಟಾದ್ಮೇಲೆ ಫೋನ್ ಮಾಡಿದ್ರು, ಏನೋ ಕೆಲಸ ಅಂತ ಬರ್ತಾ ಇದ್ದಾರೆ. ಏನು ಕೆಲಸನೋ ಗೊತ್ತಿಲ್ಲ, ಬಂದಾದ್ಮೇಲೆ ನೋಡಬೇಕು.
ರಿಷಿಕ್ ಅಕ್ಕ ಮಾಡ್ತಿದ್ದಿಲ್ಲ ಪಾಪು.
ರಿಷಿ ಮಾತ್ರ ನಿನ್ನೆಯಿಂದ ಊರಿಗೆ ಕರಿತಾ ಇದ್ದೀನಿ, ಬರ್ತಾನೆ ಇಲ್ಲ. ಅವ್ರ ಅಪ್ಪ ಬಂದಮೇಲೆ ಏನಾದರೂ ಪೂಸಿ ಹೊಡ್ಕೊಂಡು ನೈಸ್ ಮಾಡಿ ಕರ್ಕೊಂಡು ಹೋಗ್ಬೇಕು. ಏನಾದರೂ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಟೈಮ್ ಕರೆದ್ರೆ ಎಲ್ಲರ ಕಾಲ್ಗೂ ದಮ್ಮಯ್ಯ ದಮ್ಮಯ್ಯ ಅಂತ ಬೀಳೋಕೆ ಹೋಗ್ತಾನಂತೆ. ಎಲ್ಲ ಪಾಪ ಹೊಟ್ಟೆ ಉರ್ಕೊಂಡು ಬೇಡ ಬೇಡ, ಇವತ್ತೊಂದಿನ ನಾಳೆ ಒಂದಿನ ಅಂತ ಕಾಲ ತಳ್ತಾನೆ ಇದ್ದಾರೆ. ಸೊ ಅವನನ್ನ ನೋಡ್ಕೊಳಕ್ ಯಾರು ಇರಲ್ಲ ಮನೇಲಿ, ಅದೇ ಪ್ರಾಬ್ಲಮ್ಮು, ಎಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ.
ಮಂಜು ಅದು ಯಾವ ಗ್ಯಾಪಲ್ಲಿ ಬಂದರು ಅಂತ ಗೊತ್ತಿಲ್ಲ. ನಮ್ಮ ರಿಷಿ ನೋಡ್ಬಿಟ್ಟಿದ್ದಾನೆ, ಫುಲ್ ಸ್ಟೈಲಾಗಿ ನಿಂತಿದ್ನಂತೆ ಬಂದಾಗ.
ಸೊ ರಿಷಿನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತಾನೆ ಬರ್ತಾ ಇರೋದು ಅನ್ಸುತ್ತೆ ನನ್ನ ಪ್ರಕಾರ.
ಹತ್ರಕ್ಕೆ ಬಂದಾಗ ಅಬ್ಸರ್ವ್ ಮಾಡಿ ಅಪ್ಪ ಅಂತ ನೋಡಿ ಒಳಗಡೆನೆ ಬರೋಕ್ಕೆ ಬಿಡ್ತಾ ಇಲ್ಲ, ಓಡೋ ಕಾರ್ ಹತ್ಕಂತಿದ್ದಾನೆ.
ನೋಡೋಣ, ಬಂದಾದ್ಮೇಲೆ ಗೊತ್ತಾಗುತ್ತೆ ಏನಕ್ಕೆ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು.
ಒಟ್ನಲ್ಲಿ ಅವ್ನಿಗೇನೋ ರೌಂಡ್ ಹೊಡಿಸ್ಬೇಕು, ಅವ್ನು ಅದರಲ್ಲೇ ಊಟ ಮಾಡಬೇಕು, ಅದರಲ್ಲೇ ಆಟ ಆಡಬೇಕು ಅಷ್ಟೇ.
ಆ ಗ್ಯಾಪಲ್ಲೇ ಅವ್ರು ಬಂದಾಗಲೇ ರಿಷಿನ ಕರ್ಕೊಂಡೋಗಿ ಊರಿಗೆ ಬಿಟ್ಟರೆ ನನಗೂ ಒಳ್ಳೇದು.
ಮಂಜು ಅಂತೂ ಒಳಗಡೆನೆ ಬರ್ತಾಯಿಲ್ಲ.
ಯಾಕೆಂದರೆ ಆಮೇಲೆ ಅವ್ನು ನಾನು ಎಷ್ಟು ಕರೆದ್ರೂ ಬರಲ್ಲ. ಇವಾಗಾದರೆ ಮಂಜು ಜೊತೆ ಕಾರಲ್ಲೇನೋ ಹೋಗ್ಬಿಡ್ಬೋದು ಅಂತ ಅಂದ್ಬಿಟ್ಟು ಬಂದ್ಬಿಡ್ತಾನೆ. ಸೊ ಹಾಗಾಗಿ ಮಂಜು ಬಂದಾಗಲೇ ಅವನನ್ನು ಊರಿಗೆ ಸಾಗಿಸೋ ಅಂತ ಕೆಲಸನ ಮಾಡ್ತೀನಿ ಇವತ್ತು.
ಮಂಜು ಬಂದಿದೆ ತಡ,
ಏನ್ ಮಾಡ್ತಿದ್ದೀನಿ ನೀನು?
ಪಾತ್ರೆ.
ಒಂದು 2 ನಿಮಿಷ
ಒಳಗಡೆನೆ ಬರದೆ ನಮ್ಮನ್ನು ಬಾ ಬಾ ಅಂತ ಹೇಳಿ ಕೆಲಸ
ಏ ಓ, ನಾ ಬರಲ್ಲ,
ಬೈಲೆ ಬೈಲೆ ಬೇಗ
ಮಾಡ್ತಿದ್ರು ಕೆಲಸ
ನಾ ಬರಲ್ಲ ರೀ.
ಬೈಲೆ.
ಎಲ್ಲ ಬಿಡಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಟೌನ್ಗೆ ಬನ್ನಿ, ಆಮೇಲೆ ಹೋಗೋಣ.
ಓ ಬಾಯ್ಲೆ ಒಂದು ನಿಮಿಷ ಆಯ್ತು,
ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ನನಗೆ ಗೊತ್ತು.
ಹಾಂ,
ಬೇಗ ಬಾ.
ಯಾವಾಗ ಬಂದ್ರೂ ಹಂಗೆ ಅಂತೂ ಬರಲ್ಲ.
ಚೈತ್ರ ಕರಿತಾನೆ
ತಿಂಡಿ ಇಲ್ಲದೆ ಮಕ್ಳಿಗೆ ಹಾಗೆ
ಯಾರನ್ನ
ಅವ್ರನ್ನ
ಬರಬೇಕಲ್ಲ ಅನ್ನೋ ಪರ್ಪಸಿಂದ ಫಸ್ಟು ಬಂದ ತಕ್ಷಣ
ಬರೋಣ?
ರೀ. ನಾನು ಪಾತ್ರೆ ತೊಳಿತಿದ್ದೀನಿ.
ಬೇಕ್ರಿ ಕರ್ಕೊಂಡು ಹೋದರು.
2 ನಿಮಿಷ ಬಾ, ಬರೋಣ.
ಏ ಬಿಡಿ, ನಾ ಬಾ, ಆಮೇಲೆ ಹೋಗೋಣ ಬನ್ನಿ.
2 ನಿಮಿಷ ಹೋಗೋಣ ಬಾ. ಮತ್ತೆ ಇನ್ನೊಂದ್ಸತಿ ಏನು ಬರೋದ?
ಏ
ತಿಂಡಿ ತಗೊಂಡು ಸಣ್ಣ ಆಗ್ಬಿಟ್ಟ ನನ್ನ ಮಗ.
ನಾನೇ ದೊಡ್ಡದು.
ಹಾ, ಅದಕ್ಕೆ ತಾನೇ ಬೆಂಗಳೂರಿಗೆ, ಈಗ ಬೆಂಗಳೂರಿಗೆ ಕರ್ಕತ್ತಾರದು. ಬೆಂಗಳೂರಿಗೆ ಅದಕ್ಕೆಲ್ಲ ಕರ್ಕತ್ತಾರದು. ಬೆಂಗಳೂರಿಗೆ ಬಂದ್ರೆ ಡೈಲಿ ಡ್ರಾಗನ್ ಫ್ರೂಟ್ಸ್, ಅದು ಇದು, ಆಪಲ್ಲು ಎಲ್ಲ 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 ನನ್ನ ಮಗನಿಗೆ. ಆಗ ನಮ್ಮ ಮಗನಿಗೆ ಅಲ್ಲ ಆಗ. ಹಾ, ಇಲ್ಲ ಇಲ್ಲ, ಬೇಕ್ರಿ ಕರ್ಕ ಬಂದೆ. ಹಾ,
ಹೋಗ್ಬಾರ್ದು.
ಏನ್ ಬೇಕು ಮಗನೇ? ಫೋನ್ ಬೇಕು ನಿನಗೆ ಹೇಳು. ಹೋಗ್ಬೇಕು. ಹಾ? ಅದಕ್ಕೆ ಏನ್ ಬೇಕು ಹೇಳು, ಕರ್ಕೊಂಡ್ ಬಂದಿದ್ದೀನಲ್ಲ. ಏನ್ ಬೇಕು?
ಏನ್ ತಿಂಡಿ? ಹಾ ಸರಿ, ತೆಗಿಸ್ಕೋ. ಬಿಟ್ಬಿಡ್ತೀಯ ಕಣ್ಮಗಳೇ?
ಹಾಯ್.
ಹಾ ಸರಿ ಆಯ್ತು.
ಹಾ ತಿಂಡಿ. ಹಾ ಏನ್ ಬೇಕು ಹೇಳುವ? ಇದು ಸ್ಲಿಪ್.
ನಾನು ಬರ್ತೀನಿ.
ಹ್ಞೂ, ನಿನ್ನ ಕರ್ಕೊಂಡು ಹೋಗಿಲ್ಲ. ನಿನ್ಗೇನಿದೆ?
ನಿಧಿ, ಐಸ್ ಕ್ರೀಮ್ ಬೇಡ ಕಣಪ್ಪ, ಜ್ವರ ಬರೋ ಥರ ಆಗೈತಲ್ಲ, ಇಬ್ರಿಗೂ ಬೇಡ, ಅವನಿಗೂ ಬೇಡ ಐಸ್ ಕ್ರೀಮು, ಬೇರೆದು.
ಲಾಲಿಪಾಪ್ ಐತಣ್ಣ? ಐತೆ. ಎರಡು ಕೊಡು, ಎರಡು ನಾಲ್ಕು ಕೊಡು.
ಈಗಲೂ ನಿಮ್ಮ ದುಡ್ಡೇ ಅಲ್ವಾ, ತಕ್ಕೊಡಿ, ನನಗೇನಿಲ್ಲ, ತೆಗ್ಸ್ಕೊತೀನಿ.
ಅಮ್ಮಂಗೆ ಆಯ್ ಮಾಡಲ್ಲಿ. ಹಾಯ್. ಲೈನ್ ಕಿಸ್ಕೊಡು ಮನೆಗೆ, ಲೈನ್ ಕಿಸ್ಕೊಡಿ. ಇನ್ನೊಂದ್ಸತಿ ಕೊಡು.
ನೀನು ಕಾರಲ್ಲೇ ಊಟ ಮಾಡೋದ ರಿಷಿ? ಮನೇಲಿ ಊಟ ಮಾಡಲ್ಲ ಏಕೆ? ಯಾಕೆ ಊಟ ಮಾಡಲ್ಲ ಮನೇಲಿ? ನಮ್ಮ ರಿಷಿ ಕಾರಲ್ಲೇ ಊಟ ಮಾಡೋದಂತೆ, ಮನೇಲಿ ಊಟ ಮಾಡಲ್ವಂತೆ. ಅದಕ್ಕೆ ನೋಡಿ ಇಲ್ಲಿ ಕಾರಲ್ಲೇ ಊಟ ಮಾಡಿಸ್ತಿದ್ದೀನಿ. ಮಂಜು ಬಂದರೆ ಇದೊಂದು ಪ್ರಾಬ್ಲಮ್ಮು, ಅವನು ಕಾರ್ ಬಿಟ್ಟು ಕೆಳಗೆ ಇಳಿಯೋದೇ ಇಲ್ಲ. ನೋಡಿ ಇಲ್ಲಿ ನನಗಂತೂ ಫುಲ್ ಹಿಂಸೆ ಈ ಕಾರು ಕಾರು ಅಂದು ಅಂದು. ಅಪ್ಪನೂ ಹಿಂಗೆ ಹಿಂಸೆ ಕೊಡೋದು, ಮಗನೂ ಹಿಂಗೆ ಹಿಂಸೆ ಕೊಡೋದು. ಈ ಅಪ್ಪ ಮಕ್ಕಳಿಂದ ಈ ಕಾರ್ ಸವಸದಿಂದ ಬೇಸತ್ತು ಹೋಗ್ಬಿಟ್ಟಿದ್ದೀನಿ. ರಿಷಿ ಕಾರಲ್ಲೇ ಊಟ ಮಾಡೋದಾ? ಯಾಕೆ? ಇಷ್ಟమైన ಸಕುನ ಇಷ್ಟమైన ಒಕ್ಕಸಾರಿ. ನೋಡಿ ಇಲ್ಲಿ ಕ್ಲಚ್ಚು ಬ್ರೇಕು ಎಲ್ಲನೂ ಕಾಲಲ್ಲಿ ಎಟಕದೆ ಹೋದ್ರು ಎಟಕಿಸ್ತಿದ್ದಾನೆ. ಎಲ್ಲಿ ಇವನು ಅವ್ರ ಅಪ್ಪನ ಥರ ಡ್ರೈವರ್ ಕೆಲಸಕ್ಕೆ ಹುಚ್ಚಿಡಿಸ್ಕೊಬಿಡ್ತಾನೋ ಅಂತ ಅನ್ನಿಸ್ತಿದೆ ನನಗೆ. ಡ್ರೈವಿಂಗ್ ಹುಚ್ಚಿಡಿಸ್ಕೊಬಿಟ್ಟವನೆ, ಎಲ್ಲ ಅವ್ರ ಅಪ್ಪನ ಥರ ಡ್ರೈವರೇ ಆಗ್ತಾನೋ. ಅವ್ರ ಅಪ್ಪ ಹೆಂಗೆ ಇರೋ ಕೆಲಸನ ಬಿಟ್ಬಿಟ್ಟು ಡ್ರೈವಿಂಗ್ ಫೀಲ್ಡ್ಗೆ ಹೋದ್ರೆ ಆ ಥರ. ಪ್ರಪಂಚದ ಮೇಲೆ ಯಾರು ಹೇಳಿ ಗೌರ್ಮೆಂಟ್ ಕೆಲಸನ ಕ್ವಿಟ್ ಮಾಡಿಬಿಟ್ಟು ಈ ಥರ ಡ್ರೈವಿಂಗ್ ಫೀಲ್ಡ್ಗೆ ಹೋಗ್ತಾರೆ ಅಂತ ಹುಚ್ಚರು ಇದ್ದಾರೆ ಅಂತಂದರೆ ಮಂಜು ನೋಡೇ ತಿಳ್ಕೊಬೇಕು.
ಪರವಾಗಿಲ್ಲ, ಒಂದೇ ದಿನ ಟ್ರೈನಿಂಗ್ ಕೊಟ್ಟವರು ಬುಕ್ ಕೊಟ್ಟಿದ್ದೀವಿ. ಪೆನ್ಸಿಲ್ ಇಟ್ಕೊಳ್ಳೋದು ಬರೀ ಅವ ಹೇಳ್ಕೊಂಡು ಬರೀವ ಇದೆ.
ಓ, ನನ್ನ ಮಗಳು ಸ್ಕೂಲಿಗೆ ಹೋಗಿ ಫಸ್ಟ್ ಡೇಗೆ ಎಲ್ಲನೂ ಪೆನ್ಸಿಲ್ ಇಟ್ಕೊಂಡು ಫುಲ್ ಟ್ರೈನಿಂಗಾಗಿ ಬಂದಿದ್ದಾರೆ. ಹಾಂ ಹಾಂ, ಅಪ್ಪ.
ನಾನು ಬರ್ತೇನೆ.
ಓ, ನನ್ನ ಮಗ ಫುಲ್ ಸ್ಕೂಲಿಗೆ ಹೋಗದೆ ಫಸ್ಟ್ ಡೇಗೇನೆ ಫುಲ್ ಟ್ರೈನಿಂಗ್ ಆಗಿದ್ದಾರೆ.
ಓ ಅವ ನೀನು ಹೇಳು ಮಗ್ನೆ. ಅವ ABC ಹೇಳು ಮಗ್ಳು.
ನನ್ನ ಮಗಳು ಈಗ ಪೆನ್ಸಿಲಲ್ಲಿ ಟ್ರೈನಿಂಗ್ ಮಾಡ್ತಿದ್ರೆ, ನಮ್ಮ ಡೆಪ್ಯೂಟಿ ಕಮಿಷನರ್ ಅವರು ಪೆನ್ನಲ್ಲೇ ಟ್ರೈನಿಂಗ್ ಮಾಡ್ತಿದ್ದಾರೆ.
ನಾನು ಬರ್ತೇನೆ.
ನೋ ಹ್ಯಾಂಡ್ ರೈಟಿಂಗ್ ನೋಡಿ ಬರ್ದಿರೋದು.
ಇವ್ರಿಗೆ ಎಜುಕೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಕಮಿಷನರ್ ಕೆಲಸ ಕೊಡ್ತಾರಂತೆ ಅಲ್ವಾ ಋಷಿ?
ನಾನು
ನಮ್ಮ ನಿಧಿಗೆ ಓದೋದ್ರ ಮೇಲೆ ಎಷ್ಟೊಂದು ಇಂಟ್ರೆಸ್ಟು.
ಅಮ್ಮ
ಹಾಂ, ABCD ABCD ಎ ಹೇಳ್ಕೊಡು ಚೈತ್ರ ನೀನು.
ABCD good ನೀನು. ಸಂಡೇ ಮಂಡೇ ಹೇಳುವ, ಹೇಳು ಮಗ್ನೆ. ಸಂಡೇ ಆಯ್ತು. ಸಂಡೇ
ಊಟ ಎಲ್ಲ ಮುಗಿಸಿ ಹೋಮ್ವರ್ಕ್ ಮಾಡ್ತಿದ್ದೀರಾ ತಾನೇ?
ಹೇಳುವ. ಸಂಡೇ ಹ್ಞೂ ಹೇಳವಾ ಋಷಿ. ಏನ್ ಹೇಳ್ಕೊಡ್ಬೇಕು ನಿನ್ಗೆ?
ಇಲ್ಲಿ ನಾನು ಹಂಗ ಮಂಡಕ್ಕೆ
Wow super.
Wow
ಇಲ್ಲಿ
Wow.
Wow
ಚೆನ್ನಾಗಿ ಬಂದಿದ್ದು
ಇಲ್ಲೆಲ್ಲ ಕಂಪ್ಲೀಟ್ ಮಾಡವ.
ವಾವ್.
ಇಲ್ಲೆಲ್ಲ ಬಿಟ್ಟಿದ್ಯಲ್ಲ, ಇವೆಲ್ಲ ಕಂಪ್ಲೀಟ್ ಮಾಡು. ಯಾವ್ಯಾವ ಬಾಕ್ಸ್ ಬಿಟ್ಟಿದ್ಯಾ ನೋಡ್ಕೊಂಡು.
ನಿಧಿ, ನಿಧಿ ನೀನು ಓದ್ಬಿಟ್ಟು ಏನು ಕೆಲಸ ತಗೋತೀಯವ? ಹಾಂ,
ದುಡ್ಕಂತ
ದೊಡ್ಡ ಕೆಲಸ? ಯಾವುದು ದೊಡ್ಡ ಕೆಲಸ ನಿಧಿ? ಗುಡ್ ಗರ್ಲ್ ಅಂದರೆ ಗುಡ್ ಗರ್ಲ್.
ಇಲ್ಲಿ ಗ್ಯಾಪ್ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟಿದ್ಯಾ, ಇಲ್ಲಿ ಬಿಟ್ಟಿದ್ಯಾ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ
ಫಸ್ಟ್ ಡೇ ಅಷ್ಟೇ ಹತ್ತಿದ್ದು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಆಮೇಲೇನು ಹತ್ತಿಲ್ಲ. ಆಲ್ರೆಡಿ ಪೆನ್ಸಿಲ್ ಇಟ್ಕೊಂಡು ಬರೆಯೋದೆಲ್ಲ ಕಲ್ತಿದ್ದಾಳೆ.
ಇಲ್ಲಿ ಬರಿಬೇಕಲ್ಲಪ್ಪ. ಇಲ್ಲಿ ಇಲ್ಲಿ ಅಲ್ಲಲ್ಲ, ಇಲ್ಲಿ ಇಲ್ಲಿ
ಅಂಗನವಾಡಿಗೆ ಹೋಗ್ತಿದ್ದರಿಂದ ಫುಲ್ ಟ್ರೈನಿಂಗ್ ಆಗಿತ್ತು ಅವಳಿಗೆ ಫಸ್ಟಿಂದನೇ. ಸೊ ಹಂಗಾಗಿ ಫುಲ್ ಚೆನ್ನಾಗಿ ಬರೆಯೋದೆಲ್ಲ ಕಲ್ತಿದ್ದಾಳೆ.
ಇಲ್ಲಿ
ಬಂದಿದೆ.
ಅಲ್ಲಿ ಬರ್ದಿಲ್ಲ. ತಡ್ರಿ, ಅವಳ ಹ್ಯಾಂಡ್ ರೈಟಿಂಗ್ ತೋರಿಸ್ತೀನಿ ಇಲ್ಲಿಗೆ.
ನೋಡ್ ನೋಡ್ತಾನೆ ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಂಗೆ ಆಗ್ಬಿಟ್ಟು.
ಇದು ಇವು ಮೂರು ಬಿಟ್ಟಿದ್ಯಾ, ಇವೆರಡು ಬಿಟ್ಟಿದ್ಯಾ.
ನಮ್ಮ ರಿಷಿ ಫುಲ್ ಸಿನ್ಸಿಯರ್ ಆಗಿ ಯಾರ ಸವಸನೂ ಬೇಡ ಅಂತ ಸೈಡಿಗೆ ಹೋಗಿ ಹೋಮ್ವರ್ಕ್ ಮಾಡ್ತಿದ್ದಾನೆ.
ನಾಳೆ ಎಕ್ಸಾಮ್ ಇದೆ ಅವರಿಗೆ, ಅದಕ್ಕೆ ಓದ್ಕೋತಿದ್ದಾರೆ. ಸರ್ ನಾಳೆ ಯಾವ ಎಕ್ಸಾಮು?
ನಾನು ಹಂಗ ಮಂಡಕ್ಕೆ
ಹಾಂ, ಸೂಪರ್ ಸೂಪರ್.
ನಾಳೆ ಯಾವ ಎಕ್ಸಾಮ್ ಇರೋದು ನಿನ್ಗೆ ಋಷಿ? ಋಷಿ
ಮ್ಯಾಥಮೆಟಿಕ್ಸ್.
ನಾನು ಹಂಗ ಮಾಡದ.
ಹಾಂ, ಸೂಪರ್ ಸೂಪರ್.
ನಾಳೆಗೆ ಇಂಗ್ಲೀಷ ಕನ್ನಡನಾ ಋಷಿ?
ನಾನು ಹಂಗ ಮಾಡದ.
ನೀನು ಸೂಪರ್ ಬಿಡು ಮಗ್ನೇ.
ಓ ಮ್ಯಾಥ್ಸ್ ಇರೋದ ನಿಮ್ಗೆ?
ಸುಸ್ತಾಯ್ತು ಅದು. ಬೆಳಗ್ಗೆನೂ ಊಟ ಏನೂ ಮಾಡಿಲ್ಲ ನಾನು ಮಧ್ಯಾಹ್ನ.
ನಿನ್ನ ಕೆನ್ನೆ ಮೇಲೆ ಏನಿದು ಗುಳಿ?
ಹ್ಞೂ
ಚಿನ್ನಿ, ಈ ಕಡೆ ನೀ ಯಾರಿಗೆ ಜಗಳಕ್ಕೆ ಹೋಗಿ ಮಾರ್ಕ್ ಹಾಕ್ಸ್ಕೊಂಡಿರೋದು
ಸರಿ. ಇಲ್ಲ
ಇದು?
ಇದ ಅಮ್ಮ ಆಗಿದ್ದು ನನಗೆ ಅದು.
ಹ್ಞೂ,
ನಂದಿ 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 ಮಾಡಿ ನೋವು ಬಂದೈತಿ ಇಲ್ಲಿ, ಊಟನೇ ಮಾಡೋಕ್ಕಾಗಲ್ಲ, ಅನ್ನಕ್ಕೆ ಆಗಲ್ಲ.
ಮಂಜು ಬರ್ತಾರೆ ಅಂತ ಗೊತ್ತಿರಲಿಲ್ಲ, ಸೊ ಅಡುಗೆಗೆ ಏನೂ ಮಾಡಿಲ್ಲ.
ಬೆಳಗ್ಗೆನೆ
ಟೊಮೊಟೊ ತಿಳಿ ಸಾಂಬಾರು, ಮುದ್ದೆ.
ಫೋನ್ ಮಾಡಿ ಹೇಳಿದ್ದೀನಿ ಸರ್ ಫ್ರೆಂಡ್ಸ್ ಬರ್ತೀನಿ ಅಂತ.
ಮಂಜು ಬರೋಷ್ಟೊಳಗೆ ಇಲ್ಲಿ ನೀವು ಬರೋ ಅಷ್ಟೊಳಗೆ ಅಡುಗೆ ಮಾಡಿದ ಕೆಲ್ಸಕ್ಕೆ ಹೋಗಿದ್ದು ನಾವು.
ಬರೀ ಸುಳ್ಳು, ಬರ್ತೀನಿ ಅಂತ ಹೇಳಿದ್ದೀನಿ ನಾನು, ಬೆಳಗ್ಗೆನೆ ಹೇಳಿದ್ದೀನಿ.
ಅದಕ್ಕೆ ಟೊಮೊಟೊ ತಿಳಿ ಸಾಂಬಾರು ಜೊತೆಗೆ ಮೊಟ್ಟೆ.
ಬರ್ದಿರ್ಬೇಕು ಫ್ರೆಂಡ್ಸ್,
ಹ್ಞೂ,
ಹಣೆ ಮೇಲೆ ಬರ್ದಿರ್ಬೇಕು.
ಹಾಗಾದ್ರೆ ನಾನು ಮಾಡ್ಕೊಡಲ್ಲ.
ಮಾಡ್ಕೊಡಲ್ಲ ಫ್ರೆಂಡ್ಸ್, ಏನೂ ಮಾಡ್ಕೊಡಲ್ಲ. ಯಾಕೆ ಬೆಳಗ್ಗೆನೆ ಹೇಳಿತಿಲ್ಲ ನಿನಗೆ? ಬೆಳಗ್ಗೆನೆ ಬಾ ಅಂತ ಫೋನ್ ಮಾಡಿದ್ದೆ, ಅದು ನೆನ್ಪು ಮಾಡ್ಕೊಂಡು. ಒಂದು 200 ರೂಪಾಯಿ ಚಿಕನ್ ತರ್ಸೋಕ್ಕಾಗಿಲ್ಲ ನಿನಗೆ?
ಚಿಕನ್ 200 ರೂಪಾಯಾ?
ಮತ್ತೆ 260 ರೂಪಾಯಿನ?
1 kg.
260 11 ಗಂಟೆಲಿ.
ಇದು ಬೇಗ ಬೇಗ ಮನೇಲಿ.
ಹ್ಞೂ. ರಿಷಿ ಮೇಲೆ ಸಖತ್ ಕಂಪ್ಲೇಂಟ್ಸ್ ಇದ್ದಾವೆ. ನನ್ನನ್ನು ಏಕವಚನದಲ್ಲಿ ಮಾತಾಡಿಸ್ತಾನೆ. ಆಮೇಲೆ ಸ್ವಲ್ಪ ಡಿಸಿಪ್ಲಿನ್ ಕಲ್ತಿಲ್ಲ. ಆ ಮಂಜು ಇದ್ರೆ ಸ್ವಲ್ಪ ಭಯ ಪಟ್ಕೊಂತಾನೆ, ಬಟ್ ಯಾರು ಇಲ್ಲ ಅಂತಂದರೆ ಅವ್ನಿಗೆ ಹೆಂಗಿಷ್ಟ ಹಂಗೆ ಮಾತಾಡ್ತಾನೆ.
ಚಕ್ಲಿ ಕಣ.
ಯಾರಾದರೂ ಮಕ್ಕಳು ಬೆಳೀತವ್ರೆ ಅಂತಂದರೆ ಅವ್ರ ಭಯ ಇರಬೇಕು. ಅವನಿಗಂತ ನನ್ನ ಭಯ ಖಂಡಿತವಾಗ್ಲೂ ಇಲ್ಲ. ಮಂಜುನೇ ಭಯ ಪಡಿಸ್ಬೇಕು ಅವನಿಗೆ.
ಕೊಡೊಂದು.
ನಂದು
ಹಾಂ
ಚಕ್ಲಿ ನಂದು. ನಾವು ಹೆಂಗೆ ನಡ್ಕೊಂತೀವಿ ಹಂಗೆ ನಡ್ಕೊಂತಾರೆ ಅನ್ನೋದಕ್ಕೆ ಈಗ ನಡ್ದಿದ್ದ ಇನ್ಸಿಡೆಂಟೆ ಸಾಕ್ಷಿ.
ತಿನ್ನು.
ಇಷ್ಟೊತ್ತು ನನಗೆ ಕೊಡಲ್ಲ ಅಂತ ತಿಂತಿದ್ದ, ಅದೇ ಮಂಜು ತಗೊಂಡು ನನಗೆ ತಿನ್ಸಿದ ತಕ್ಷಣ ಅವನು ನನಗೆ ತಿನ್ನಿಸ್ತಾನೆ. ಇಷ್ಟೇ ವ್ಯತ್ಯಾಸ, ನಾವು ನಡ್ಕೊಳ್ಳೋ ರೀತಿಲಿ ಇರುತ್ತೆ. ಏಕೆ ಹೊಡಿತೀರಾ? ಹಾಂ,
ನಿನಗೆ ನಿನ್ಗುಡೇನಂತ ನಾನು ಹೇಳ್ತೀನಿ, ಮಾತಲ್ಲ ಅಷ್ಟೇ, ಹೊಡೆಯಲ್ಲ ನಿಂತಾರ ಕಲ್ ಮಾಡ್ತೀನಿ.
ಮತ್ತು ನನಗೆ ಹೊಡಿತೀಯಾ?
ನೀನೇನು ಮಗನ
ಅಕ್ಕಿ
ಬಿಡೋದೇ ನಿನಗೆ.
ಹ್ಞೂ ಹಾಸ್ಬೇಕು. ಹ್ಞೂ, ಹೆಂಗದ ನೋಡಿ.
ಬಮ್ಮನೆ ತಪ್ಪು.
ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ ಅಂದ್ಬಿಟ್ಟು.
ಹಾಸ್ತೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಸ್ಬೇಕು.
ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಸ್ಬೇಕು. ಹಾಯ್ ಫ್ರೆಂಡ್ಸ್ ಮಾಡು. Hi friends, hi friends, hi friends, welcome back to my channel.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye. Subscribe ಆಗೋದು ಮಾತ್ರ ಮರಿಬೇಡಿ ಪ್ಲೀಸ್.
ಒಂದು ಮುತ್ತು ಮಮ್ಮಿಗೆ ಪ್ರೀತಿಯಿಂದ ಈ ಕಡೆಗೊಂದು ಮಮ್ಮಿಗೆ ಲವ್ you.